8 ವರ್ಷ ಕಳೆದರೂ ಕೂಡ ಕರ್ನಾಟಕದಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ದಲಿತರಿಗೆ ಅನ್ಯಾಯ ಆಗ್ತಲೇ ಬರ್ತಾ ಇದೆ. ಸನ್ಮಾನ್ಯ ಬಸವಲಿಂಗಪ್ಪನವರು, ಕೆ.ಎಚ್. ರಂಗನಾಥ್ ಸಾಹೇಬರು, ಎನ್ ರಾಜಯ್ಯನವರು, ಬಿ ರಾಜಯ್ಯನವರು, ಅವರೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿರಿಯ ನಾಯಕರು. ಅವರು ಕೂಡ ಅನೇಕ ಬಾರಿಗಳಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ತಪ್ಪಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ತಮ್ಗೆ ಗೊತ್ತಿರೋ ಪ್ರಕಾರ 2013ರಲ್ಲಿ ನಮ್ಮದೇ ಆದಂಥ ನಾವೆಲ್ಲ ಕೂಡ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದಕ್ಕೋಸ್ಕರ ಆವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಹಲವಾರು ಜನರ ಪಿತೂರಿಯಿಂದ ನಮ್ಮೂರನೇ ಒಬ್ಬರನ್ನ ಮುಖ್ಯಮಂತ್ರಿ ಸ್ಥಾನದ ಅಭ್ಯರ್ಥಿಯನ್ನು ಸೋಲಿಸಿ ರಾಜ್ಯದ ಚುಕ್ಕಾಣಿ ಹಿಡಿದ್ರು. 5 ವರ್ಷನೂ ಕೂಡ ನಾವೆಲ್ಲ ಸಮುದಾಯ ಅವರಿಗೆ ಸಹಕಾರವನ್ನು ನೀಡ್ತಾ ಬಂದಿದ್ದೀವಿ. ಮತ್ತೆ 8 ವರ್ಷಗಳ ಕಾಲ ಸತತವಾಗಿ ಒಬ್ಬ ಪರಿಶಿಷ್ಟ ಜನಾಂಗದ ಸಮುದಾಯದ ಒಬ್ಬ ನಾಯಕರು ರಾಜ್ಯದಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ 2 ಬಾರಿ ಅಧಿಕಾರಕ್ಕೆ ತಂದರು. ಈಗ ಮತ್ತೆ ಅನೇಕ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ 2023ರಲ್ಲಿ ಎಲ್ಲ ವರ್ಗದ ಜನ, ಯಾರು ಒಬ್ಬರಿಂದ ಏನು ಅಧಿಕಾರಕ್ಕೆ ಬಂದಿಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್, ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೇನು ಕರ್ನಾಟಕದಲ್ಲಿ ಬರೋದೇ ಇಲ್ವೇನೋ ಅಂತ ಸಮೀಕ್ಷೆಗಳು, ಹಲವಾರು ಸಮೀಕ್ಷೆಗಳು ತಾವು ಹೇಳಿದ್ರ 23ರಲ್ಲಿ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆ.ಎಚ್ ಮುನಿಯಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರೆಲ್ಲ ಸೇರಿ ಚಿತ್ರದುರ್ಗದಲ್ಲಿ 5ರಿಂದ 6 ಲಕ್ಷ ಜನ ಸೇರಿಸಿ ಐತಿಹಾಸಿಕ ಆದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಒಂದು ಸಮಾವೇಶವನ್ನು ಮಾಡಿ, ನಾವು ನಿಮ್ಮ ಆಶಯಕ್ಕೆ ಬದ್ಧರಾಗಿರ್ತೇವೆ, ದಲಿತರು ಎಲ್ಲರೂ ಕೂಡ ರಾಜ್ಯದಲ್ಲಿ ಎಡ ಬಲ ಬೋವಿ ಲಂಬಾಣಿ ಅನೇಕ ಸಣ್ಣ ಸಣ್ಣ ಜಾತಿಗಳು ಕೂಡ ಕಾಂಗ್ರೆಸ್ ಅನ್ನು ಬೆಂಬಲಿಸಿ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೇವೆ, ನಾವು ದಲಿತರ ಅಭಿವೃದ್ಧಿ ಏನು ಇದೆ ಅದಕ್ಕೆಲ್ಲ ಕಂಕಣಬದ್ಧರಾಗಿರ್ತೀವಿ ಅಂತೇಳಿ ಒಂದು ಸಮಾವೇಶವನ್ನು ತಗೊಂಡು ತೀರ್ಮಾನವನ್ನು, ಐತಿಹಾಸಿಕ ತೀರ್ಮಾನವನ್ನ ತಗೊಂಡಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನ ಎಲ್ಲ ದಲಿತ ವರ್ಗದವರು ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಬೆಂಬಲಿಸಿದ್ದು. ಬೆಂಬಲಿಸಿದ ಕಾರಣದಿಂದ ನಾವಿವತ್ತು 138 ಸ್ಥಾನಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಕಾರಣ. ಮತ್ತೊಂದು, ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅವನತಿ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ನಮ್ಮ ರಾಜ್ಯದ ಸೋಲಿನ ಸರ್ದಾರರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕದ ಪ್ರಜ್ಞಾವಂತ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಯೋಚನೆ ಮಾಡಿದ್ರು. ಇವತ್ತು ಡೆಲ್ಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಒಬ್ಬ ದಲಿತ ನಾಯಕ ಹಿಡಿದಿದ್ದಾರೆ, ನಾವೆಲ್ಲರೂ ಕೂಡ ಅವ್ರ ಕೈಯನ್ನು ಬಲಪಡಿಸಬೇಕು. ಈ ರಾಜ್ಯದಲ್ಲಿ ಖರ್ಗೆ ಅವರ ನೇತೃತ್ವದಲ್ಲಿ ಚುನಾವಣೆ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರೆ ಖರ್ಗೆ ಅವರ ನಾಯಕತ್ವಕ್ಕೆ ಬೆಲೆ ಸಿಗ್ತದೆ ಅಂತೇಳಿ ಈ ರಾಜ್ಯದಿಂದಲೇ ಶುರು ಮಾಡಬೇಕು ಅಂತೇಳಿ ಎಲ್ಲ ಪ್ರಜ್ಞಾವಂತ ಮತದಾರರು ಕೂಡ ಖರ್ಗೆಯವರ ನಾಯಕತ್ವ, ಪರಮೇಶ್ವರ ನಾಯಕತ್ವ, ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವ, ಮುನಿಯಪ್ಪನವರ ನಾಯಕತ್ವವನ್ನ ಮತ್ತೆ ಸತೀಶ್ ಜಾರಕಿಹೊಳಿ ನಾಯಕತ್ವವನ್ನು ಎಲ್ಲ ಒಪ್ಪಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹುಮತವನ್ನು ನೀಡಿ ಇವತ್ತು ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ, ಎಲ್ಲ ಪ್ರಜ್ಞಾವಂತ ಮತದಾರರು ಕೂಡ. ಇಂಥ ಒಂದು ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಚರ್ಚೆ ಮುನ್ನೆಲೆಗೆ ಬಂದಿದೆ. ಹಿಂದೆನೂ ಕೂಡ 13ರಿಂದ 18ರಲ್ಲೂ ಕೂಡ ಬಂದಿತ್ತು, 23ರಲ್ಲೂ ಕೂಡ ಮುಖ್ಯಮಂತ್ರಿ ಆಗುವಂಥದ್ದು ಸಂದರ್ಭದಲ್ಲೂ ಕೂಡ ಕೆಲವರು ತಪ್ಪಿಸಿದ್ರು. ಈಗ 23ರಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ, ನಮಗೆ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ಯಾರ ವಿರುದ್ಧವಾದಂತಹ ಸಂಘಟನೆ ಅಲ್ಲ ಇದು. ಯಾರ ವಿರುದ್ಧವಾಗಿ ನಾವು ಅವ್ರಿಗೆ ಅಧಿಕಾರಕ್ಕೆ ಸಿಗಬಾರ್ದು ಅಂತ ಹೇಳ್ತಾ ಇಲ್ಲ. 78 ವರ್ಷ ಕಳೆದ್ರು ಕೂಡ ನಮ್ಮ ಸಮುದಾಯದ ಒಬ್ಬ ನಾಯಕನನ್ನ ಈ ರಾಜ್ಯದ ಅಧಿಕಾರ ಚುಕ್ಕಾಣಿ ಹಿಡಿಯುವಂತ ಸಂದರ್ಭವನ್ನ ನಾವು ಹೈಕಮಾಂಡು, ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯ ಕೆಪಿಸಿಸಿ ಅಧ್ಯಕ್ಷರು ನಮಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಈ ಅವಕಾಶ ಕಲ್ಪಿಸ್ಕೊಳ್ಳಿಲ್ಲ ಅಂತಂದ್ರೆ ತಿರ್ಗಾ ಮತ್ತೆ ಅವನತಿ ಅಂತ ಕಾಂಗ್ರೆಸ್ ಪಕ್ಷ ಇನ್ನೊಂದು 5ರಿಂದ 10 ವರ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಈಗ ಪ್ರಜ್ಞಾವಂತ ಮತದಾರರು, ದಲಿತ ಮತದಾರರು ಏನಿದ್ದೀವಿ, ಒಂದು ನಾವು ಅವೇರ್ನೆಸ್ ಬಂದಿದೆ. ಈಗ ನಮ್ಮ ರಾಜ್ಯ ಇಷ್ಟು ವರ್ಷ ಆದ್ರೂ ಕೂಡ ನಮ್ಮವ್ರ ಹೆಸರು ಯಾರು ಹೇಳ್ತಾ ಇಲ್ವಲ್ಲ, ಬರೀ ಅವರು ಬೇರೆ ಬೇರೆ ವರ್ಗದವರ ಹೆಸರನ್ನೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನತೆ ಎಷ್ಟು ಪ್ರಜ್ಞಾವಂತಿದ್ದಾರೆ ಇವತ್ತು ಅಸೆಂಬ್ಲಿನಲ್ಲಿ ನೀವು ನೋಡ್ಬೇಕು, ಯಾವ ರೀತಿಯಲ್ಲಿ ನಾವು ಸಮರ್ಪಕವಾದಂತಹ ಉತ್ತರವನ್ನ ನಮ್ಮ ರಾಜ್ಯದ ನಾಯಕರು ಕೊಡ್ತಾ ಇದ್ದಾರೆ, ಯಾವ ರೀತಿ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಗೃಹ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ, ಎಐಸಿಸಿ ಅಧ್ಯಕ್ಷರು ಯಾವ ರೀತಿ ಇಡೀ ದೇಶ ಸುತ್ತಾಡಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತದನ್ನ ಎಲ್ಲ ಜನ ಯೋಚನೆ ಮಾಡ್ತಾ ಇದ್ದಾರೆ. ಈ ಅವಕಾಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇರ್ಬೋದು, ಅಥವಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಇರ್ಬೋದು, ಈ ರಾಜ್ಯದಲ್ಲಿ ದಲಿತರನ್ನ ಕರಗೇರಣೆ ಮಾಡಿ ನಮ್ಮಲ್ಲಿ ಸೀನಿಯರು ಈ ರಾಜ್ಯ ಇವತ್ತು ದೇಶದಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದಾರೆ. ಅವ್ರು ಮಾಡೋದ್ರಿಂದ ನಮ್ಗೇನು ಅಭ್ಯಂತರ ಇಲ್ಲ. ತದನಂತರದಲ್ಲಿ 7 ವರ್ಷ ಕೆಪಿ ನಮ್ಮ ಅಧ್ಯಕ್ಷರಾಗಿ, ಲೋಕಸಭಾ ಸದಸ್ಯರಾಗಿ ಕೋಲಾರದಲ್ಲಿ ಕೆಲಸ ಮಾಡಿ ರಾಜ್ಯದಲ್ಲೂ ಪ್ರಸ್ತುತ ಮಂತ್ರಿ ಆಗಿದ್ದಾರೆ ಕೆ.ಎಚ್. ಮುನಿಯಪ್ಪ ಸಾಹೇಬರು. ಮತ್ತೆ ಪರಮೇಶ್ವರ್ ಸಾಹೇಬರು 8 ವರ್ಷಗಳ ಕಾಲ ಸುದೀರ್ಘವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಮತ್ತೊಂದು ಸಾರಿ ಸಮ್ಮಿಶ್ರ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತ ಕೀರ್ತಿ. ಈಗ ಅವರ ನೇತೃತ್ವದಲ್ಲಿ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಅನೇಕ 5 ಗ್ಯಾರಂಟಿ ಯೋಜನೆಗಳು ತಂದಂತ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರು, ಅವರ ಪ್ರಣಾಳಿಕೆ ಮುಖಾಂತರ ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೇವೆ. ಮತ್ತೆ ಮಹಾದೇವಪ್ಪನವರಿದ್ದಾರೆ, ಮತ್ತೆ ಸತೀಶ್ ಜಾರಕಿಹೊಳಿ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ನೀವು 5 ಜನದಲ್ಲಿ ಯಾರಿಗಾದ್ರೂ ಮಾಡಿ ನಮಗೆ ಕೊಡುವಂತಹ ನಮಗೆ ಸ್ಥಾನವನ್ನ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಕೊಡಬೇಕು ಅಂತೇಳಿ ಈ ರಾಜ್ಯದ ಎಲ್ಲ ನಮ್ಮ ಜನಗಳನ್ನ ನಾವು ಪ್ರೇರೇಪಿಸಿ ನಮ್ಮ ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಆ ಮುಖ್ಯಮಂತ್ರಿ ಸ್ಥಾನ ನಮಗೆ ಕೊಡ್ಲಿಲ್ಲ ಅಂತ ಪಕ್ಷದಲ್ಲಿ ಕಿತ್ಕೊಳ್ಳುವಂಥ ವ್ಯವಸ್ಥೆಯೂ ಕೂಡ ರಾಜ್ಯದ ಜನತೆ ನಾವು ಸಿಡಿದೆದ್ದೇಳುವಂತಹ ವ್ಯವಸ್ಥೆಯೂ ಕೂಡ ನಾವು ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಂಘಟನೆ ಕೂಡ ಎಲ್ಲ ಪ್ರಜ್ಞಾವಂತ ಮತದಾರರು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಯಾರು ಕೂಡ ಬನ್ನಿ ಕುತ್ಕೊಳ್ಳಿ ಅಂತ ಯಾರು ಕೊಡಲ್ಲ, ನಮ್ಮ ಕುರ್ಚಿಯನ್ನ ಕಿತ್ಕೊಳ್ಳುವಂತ ಕಾಲ ಬಂದಿದೆ. ಎಲ್ಲ ದಲಿತರು ಕೂಡ ಒಗ್ಗಟ್ಟು.
ತಮ್ಮೆಲ್ಲರಿಗೂ ಕೂಡ ನಾನು ನಮ್ಮ ಸಮನ್ವಯ ಸಮಿತಿ ಮತ್ತು ಸಮೃದ್ಧ ಜನಸೇವಾ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಬಗ್ಗೆ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತು ರಾಜಕೀಯದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಒಂಥರ ಟ್ರಾನ್ಸಿಷನ್ ಆಗಿದೆ. ಅಧಿಕಾರ ನವೆಂಬರ್ ಕ್ರಾಂತಿ ಅಂತ ಕೆಲವರು ಹೇಳ್ತಿದ್ದಾರೆ. ಕ್ರಾಂತಿಯೋ ಭ್ರಾಂತಿಯೋ ಸೆಕೆಂಡ್ರಿ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಸ್ವತಂತ್ರ ಬಂದು 78 ವರ್ಷ ಆಗಿದೆ, ಸಂವಿಧಾನ ಬಂದು 75 ವರ್ಷ ಆಗಿದೆ. ಬಾಬಾ ಸಾಹೇಬರ ಅವಿರತ ಹೋರಾಟದ ಫಲವಾಗಿ ತಳ ಸಮುದಾಯಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ತಾ ಇದೆ, ಚಿಂತನೆಯೂ ಕೂಡ ಬೆಳೀತಾ ಇದೆ, ವೈಚಾರಿಕತೆಯೂ ಬೆಳೀತಾ ಇದೆ. ಇವತ್ತಿನ ಈ ರಾಜಕೀಯ ಪರಿಸ್ಥಿತಿಗೆ ಈ ತಳ ಸಮುದಾಯದ ಒಂದು ಪ್ರಶ್ನೆ ಕೂಡ ಬಂದಿದೆ. ಇವತ್ತು ಏನು ಆ ಪ್ರಶ್ನೆ ಕೇಳ್ಕೊಂಡಿದೆ ಅಂದರೆ, ಸ್ವತಂತ್ರ ಬಂದು 75 78 ವರ್ಷ ಆದರೂ ಕೂಡ ಇಡೀ ರಾಷ್ಟ್ರದಲ್ಲಿ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಕ್ಕಾಗಿಲ್ಲ. ಅದೇ ಥರ ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡೋದು ಅಂದರೆ, ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡಿಲ್ಲ. ಇದು ಕೂಡ ಒಂದು ಆಶೆ ಇದೆ. ಆದರೆ ಇವತ್ತಿನ ಪರಿಸ್ಥಿತಿ ಒಳಗಡೆ ಮುಖ್ಯಮಂತ್ರಿಗಳು ಬದಲಾಗಬೇಕು ಅನ್ನೋದು ನಮ್ಮ ಉದ್ದೇಶ, ಮೂಲ ಉದ್ದೇಶ ಅಲ್ಲ. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಇದ್ದಾರೆ, ಕುರ್ಚಿ ಏನು ಖಾಲಿ ಇಲ್ಲ. ನಮ್ಮ ಆಶಯ ಇದು, ಈ ಪತ್ರಿಕಾಗೋಷ್ಠಿ ಮೂಲಕ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಒಟ್ಟಾರೆ ತಳ ಸಮುದಾಯದ ಪರವಾಗಿ, ಎಲ್ಲ ನೊಂದವರ ಪರವಾಗಿ ಮತ್ತು ಪ್ರಾಮಾಣಿಕತೆಯನ್ನು, ಶುದ್ಧ ರಾಜಕಾರಣವನ್ನು ಬಯಸುವಂಥ, ನಿಷ್ಕಳಂಕ ವ್ಯಕ್ತಿಯ ರಾಜಕಾರಣವನ್ನು ಬಯಸುವಂಥ, ನೈತಿಕತೆಯ ರಾಜಕಾರಣವನ್ನು ಬಯಸುವಂಥ ಎಲ್ಲರ ಪರವಾಗಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆ ಬದಲಾಗುತ್ತೋ ಏನೋ ಎರಡನೇ ಪ್ರಶ್ನೆ. ಅದರ ಸುದ್ದಿ ಅಂತೂ ಜೋರಾಗಿದೆ, ಮಾಧ್ಯಮಗಳಲ್ಲಿ ಎದ್ದು ಎದ್ದು ಒದ್ದಾಡ್ತಾ ಇದೆ ಆ ಸುದ್ದಿ. ನಮ್ಮ ಮನವಿ ಏನು ಅಂದರೆ, ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಇಡೀ ಸಮುದಾಯ, ಇಡೀ ಎಲ್ಲ ಜಾತಿಯ ಬಡವರು ಕೂಡ ಪ್ರಶಂಸೆಯನ್ನು ಮಾಡಿದ್ದಾರೆ. ನಮ್ಮ ವಿನಮ್ರ ಮನವಿ ಅಂದರೆ ಹೈಕಮಾಂಡ್ಗೆ, ಇವತ್ತು ರಾಜ್ಯದಲ್ಲಿ ಏನಾದರೂ ಮುಖ್ಯಮಂತ್ರಿಯ ಹುದ್ದೆಯನ್ನು ಬದಲಾವಣೆ ಮಾಡಿದ್ದೇ ಆದಲ್ಲಿ, ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ದೇ ಆದಲ್ಲಿ ನಮ್ಮ ಒಂದು ಸಣ್ಣ ಆಶಯ ಇದೆ, ಕರ್ನಾಟಕಕ್ಕೆ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಆಶಯ ಇದೆ. ಯಾಕೆಂದ್ರೆ ನಾನು ಹೇಳ್ದಂಗೆ ಸ್ವತಂತ್ರ ಬಂದು 78 ವರ್ಷ ಆದರೂ ಎಲ್ಲರನ್ನೂ ಗದ್ಗೆ ಕುಣಿಸೋದೇ ನಮ್ಮ ದಲಿತ ಸಮುದಾಯದ ಕೆಲಸ ಆಗಿದೆ. ಬರೀ ಬೇಡೋದೇ ನಮ್ಮ ಸಂಸ್ಕೃತಿ ಆಗ್ಬಿಟ್ಟಿದೆ. ನಮಗೊಂದು ಆತಂಕ ಕಾಣ್ತಾ ಇದೆ, ಇಷ್ಟೆಲ್ಲ ಇದ್ದು ಕೂಡ ದಲಿತರನ್ನ ಯಾಕೆ ಯಾವ ಪಕ್ಷದವರು ಮುಖ್ಯಮಂತ್ರಿ ಮಾಡ್ತಾ ಇಲ್ಲ? ಸಣ್ಣ ಸಣ್ಣ ಸಮುದಾಯದವರು ಅವನ್ನ ವಿರೋಧ ಮಾಡ್ತಿಲ್ಲ, ಪ್ರಶಂಸೆ ಮಾಡ್ತೀವಿ. ಎಲ್ಲ ಸಮುದಾಯದವರು ಇವಾಗ ಎಂಥದ್ದು ರಜಪೂತ ಸಮುದಾಯದವರಾಗಿದ್ದಾರೆ, ಕುರುಬ ಸಮುದಾಯದವರಾಗಿದ್ದಾರೆ, ಲಿಂಗಾಯತ ಸಮುದಾಯದವರಾಗಿದ್ದಾರೆ, ಬ್ರಾಹ್ಮಣ ಸಮುದಾಯದವರಾಗಿದ್ದಾರೆ, ಒಕ್ಕಲಿಗ ಸಮುದಾಯದವರಾಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಅದು ಬಹುಸಂಖ್ಯಾತವಾಗಿರುವಂಥ ಮತ್ತು ಈ ನಾಡಿನ ಮೂಲ ನಿವಾಸಿಗಳಾದಂಥ ನಮ್ಮ SC STಗಳಲ್ಲಿ ಯಾರು ಯಾಕೆ ಮುಖ್ಯಮಂತ್ರಿ ಆಗ್ತಾ ಇಲ್ಲ? ಇದು ನಮ್ಮ ಆತಂಕ ಆಗಿದೆ. ಅಥವಾ ಹೈಕಮಾಂಡ್ಗೆ ಇವತ್ತು ಈಗ ಕಾಂಗ್ರೆಸ್ನಲ್ಲಿರುವಂಥ ಅಂದರೆ ಬೇಜಾನ್ ಮಂತ್ರಿಗಳಿದ್ದಾರೆ, SC STಗಳು ಮುಖ್ಯಮಂತ್ರಿಗಳಾಗೋ ಅರ್ಹತೆಯೇ ಇಲ್ಲ ಅಂತ ಏನಾದರೂ ನಿರ್ಣಯ ಮಾಡ್ಕೊಂಡವರು ಅನ್ನೋ ಒಂದು ಅನುಮಾನ ಕೂಡ ಕಾಣ್ತಿದೆ. ಇದು ಈ ಅನುಮಾನ ಅವರು ಹೈಕಮಾಂಡ್ ಬಗ್ಗೆ ಗೌರವದೊಂದಿಗೆ ಹೇಳ್ತಾ ಇರುವಂಥ ಮಾತಿದು. ಇವತ್ತು ರಾಜ್ಯದಲ್ಲಿ ದಲಿತ ಸಮುದಾಯದಲ್ಲಿ ನೀವು ತಾವೇ ನೋಡ್ದಂಗೆ ಹಲವಾರು ಜನ ಇದ್ದಾರೆ. ನಾವು ಇವ್ರನ್ನೇ ಮಾಡಿ ಅಂತ ಏನು ಹೇಳ್ತಾ ಇಲ್ಲ. ಇವಾಗ ಉದಾಹರಣೆಗೆ 8 ಬಾರಿ MP ಆಗಿದ್ದಂಥ KH Muniyappa ಅವರು ಇದ್ದಾರೆ. ವೈಚಾರಿಕತೆ ಬೀಜವನ್ನು ಬಿತ್ತುತ್ತಾ ಇರುವಂಥ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ 2013ರ ಟೈಮ್ನಲ್ಲಿ ಹುಡುಕೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾಗ, ನಿಸ್ತೇಜ ಆಗಿದ್ದಾಗ, ಕಾಣೆಯಾಗಿ ಹೋಗ್ಬಿಡ್ತದೇನೋ ಅನ್ನೋ ಆತಂಕ ಮಡುಗಟ್ಟಿದ್ದಾಗ ಕಾಯ ವಾಚ ಮನಸ್ಸ ಮನೆ ಮಠ ಬಿಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪುನರುಜ್ಜೀವನಗೊಳಿಸಿದ್ರೆ ಕಾಂಗ್ರೆಸ್ ನಡಿಗೆ ಜನರ ಕಡೆಗೆ ಅಂತೇಳಿ ಜನಪರ ಕಾರ್ಯಕ್ರಮವನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ತೇಜಸ್ಸನ್ನು ತಂದವರು, ಪುನರ್ಜೀವವನ್ನು ತಂದಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇವತ್ತು ಅವರ ಜೀವನದಲ್ಲಿ 35 ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ, ಒಂದು ಕಾಂಟ್ರವರ್ಸಿಗಳಿಲ್ಲದ ರಾಜಕಾರಣಿ, ಎಲ್ಲವನ್ನೂ ಕೂಡ ಸಂವಿಧಾನಬದ್ಧವಾಗಿ ಮಾಡುವಂಥ ರಾಜಕಾರಣಿ ಇದ್ದಾರೆ. ಅಂಥವ್ರಿಗಿಂತ ಬೇಕಾ? ಈಗ ಮಹದೇವಪ್ಪ ಸಾಹೇಬರಿದ್ದಾರೆ. ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಿಧಾನವನ್ನ ಇಂಟರ್ನ್ಯಾಷನಲ್ ಒಂದು ಸೆಮಿನಾರ್ನ ಬೆಂಗಳೂರಿನಲ್ಲಿ ಮಾಡೋದ್ರ ಮೂಲಕ ಸಂವಿಧಾನದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅರಿವನ್ನು ಉಂಟು ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಅರ್ಹತೆಗಳು ಬೇಕಾಗಿದೆ? ಇವತ್ತು ಇಡೀ ಕಾಂಗ್ರೆಸ್ ಪಕ್ಷವನ್ನ ಬೆಳೆಸ್ತಾ ಇರುವಂಥವ್ರು ಎಲ್ಲರಿಗೂ ಗೊತ್ತಿದೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದವರೇ. ಆದ್ರಲ್ಲೂ ದಲಿತರಂತೂ ಟೇಕನ್ it grant ಅಂತ ಅಪ್ಪ ಹಾಕಿದ ಆಲ್ಮರ ಅಂತಿದ್ದಾರೆ. ಇರ್ಲಿ, ಇದನ್ನ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದು ನಮ್ಮ ಮುಖಂಡರುಗಳಲ್ಲಿ ಮನವಿ. ಇವತ್ತು ನಾವು ಮನವಿ ಮಾಡ್ತಾ ಇದ್ದೀವಿ, ರಾಜ್ಯದಲ್ಲಿ ಮತ್ತೆ ಸಿದ್ಧ ಏನಾದ್ರು ಮುಖ್ಯಮಂತ್ರಿ ಬದಲಾವಣೆ ಆದಲ್ಲಿ ಕಡ್ಡಾಯವಾಗಿ ನಮ್ಮ ದಲಿತ ಸಮುದಾಯದ ಒಬ್ಬರನ್ನ ಶುದ್ಧ ರಾಜಕಾರಣವನ್ನ, ನಾನು ಹೇಳ್ದಂಗೆ ಶುದ್ಧ ರಾಜಕಾರಣವನ್ನ, ನಿರ್ಮಲ ರಾಜಕಾರಣಿಯ, ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣವನ್ನ ಇರುವಂತ ಪರಮೇಶ್ವರ್ ಅಂತ ಯಾರು ಮಾಡ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮುಖ್ಯಮಂತ್ರಿ ಆದ್ರೆ ಇನ್ನೂ ನಮಗೆ ಖುಷಿನೇ. ಹಿರಿಯ ಮುತ್ಸದ್ದಿ ಇವತ್ತು ಕಾಂಗ್ರೆಸ್ನ ಕಟ್ಟೋದಕ್ಕೆ AICC president ಮಾಡಿದಂಥವ್ರು ಇವತ್ತು ಯಾಕೆ ರಾಜ್ಯಕ್ಕೆ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡೋ ತೀರ್ಮಾನ ಮಾಡ್ತಾ ಇಲ್ಲ? ಇದನ್ನ ಅವಲೋಕನ ಮಾಡಬೇಕು ಅಂತ ಮನವಿ. ಯಾಕೆ ಅಂದ್ರೆ ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಈ ಬದಲಾಗ್ತಿರುವಂಥ ಕೋಮುವಾದಿಗಳ ಅಟ್ಟಹಾಸ ಮೆರೀತಿದೆ. ಗೋಬೆಲ್ಸ್ ಥಿಯರಿ ಅಂದ್ರೆ ಒಂದು ಸುಳ್ಳನ್ನೇ ವಿವಿಧ ಶೈಲಿಯಲ್ಲಿ ಹೇಳಿ ಜನರನ್ನು ಮೋಡಿ ಮಾಡುವಂಥ ರಾಜಕಾರಣ ಬೆಳೀತಾ ಇದೆ. ಮನುಷ್ಯ ಮನುಷ್ಯನ ಕಂದಕ ಉಂಟು ಮಾಡುವಂಥ ರಾಜಕಾರಣ ಬೆಳೀತಾ ಇದೆ. ಲಿಖಿತ ಸಂವಿಧಾನವನ್ನು ಕೊಳ್ಳಿ ಇಟ್ಟು ಅಲಿಖಿತ ಸಂವಿಧಾನದ ಇಟ್ಕೊಂಡು ಆಡಳಿತ ಮಾಡಬೇಕು ಅನ್ನೋ ರಾಜಕಾರಣ ಬೆಳೀತಾ ಇದೆ. ಇದು ದೇಶದ ಸಮಗ್ರ ಐಕ್ಯತೆಯಿಂದ ಒಳ್ಳೇದಲ್ಲ.
ಭಾರತ ಭಾರತವಾಗಿ ಉಳಿಬೇಕು ಅಂದ್ರೆ ಸಂವಿಧಾನ ಉಳಿಬೇಕಾಗಿದೆ. ಸಂವಿಧಾನ ಉಳಿಬೇಕು ಅಂದ್ರೆ ಸಂವಿಧಾನವನ್ನು ಆರಾಧಿಸುವಂಥವ್ರು ಬರಬೇಕಾಗಿದೆ. ಇವಾಗ ಮಾನ್ಯ ರಾಹುಲ್ ಗಾಂಧಿ ಅವರು ಇದ್ದಾರೆ, ಅವ್ರ ಬಗ್ಗೆ ಅಪಾರವಾದ ಗೌರವ. ಸಂವಿಧಾನದ ಬಗ್ಗೆ ಇವತ್ತೇನಾದ್ರು ಅರಿವನ್ನ ಉಂಟು ಮಾಡ್ತಿದ್ರೆ, ಕೋಮುವಾದಿಗಳ ಬಗ್ಗೆ ದಿಟ್ಟವಾಗಿ ನೇರವಾಗಿ ಮಾತಾಡ್ತಾ ಇದ್ರೆ ರಾಹುಲ್ ಗಾಂಧಿ ಅವರು. ಅವ್ರಿಗೆ ಸಂವಿಧಾನದ ಬಗ್ಗೆ ಎಷ್ಟು ಒಲವಿದೆಯೋ ಅದೇ ಥರ ಸಮುದಾಯದ ಬಗ್ಗೆನೂ ಕೂಡ ಒಲವಿದೆ ಅಂತ ನಾವು ಅಂದ್ಕೊಂಡು ಈ ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದೇ ಆದಲ್ಲಿ SC ದಲಿತ ಸಮುದಾಯದವ್ರನ್ನ ಮುಖ್ಯಮಂತ್ರಿಯನ್ನ ಮಾಡಬೇಕು, ಅದನ್ನು ಶುದ್ಧವಾಗಿರುವಂಥವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಮನವಿಯಾಗಿದೆ. ಯಾಕೆಂದ್ರೆ ಇವತ್ತು ಬರೀ ದಲಿತರು ಅಂತ ಹೇಳಿದ್ರೆ ಓಟಿಗೆ ಬ್ಯಾನರ್ ಕೊಟ್ಟೋರು, ಪೋಸ್ಟ್ರು ಕೊಟ್ಟೋರು, ಗೆಲ್ಲಿಸೋರು. ಒಂದೊಂದ್ಸತಿ ಏನಾಗೋಗ್ತದೆ, ಎಷ್ಟೋ ಕ್ಷೇತ್ರದಲ್ಲಿ ನಾವು ರಾಜ್ಯ ರಾಜಕಾರಣದಲ್ಲಿ ನೋಡಿದ್ದೀವಿ, ಆ ಗೆಲ್ಲಿಸುವಾಗ ಪಾಪ ದಲಿತ ಸಮುದಾಯದವ್ರು ಇರ್ತಾರೆ. ಯಾರು ಅಭ್ಯರ್ಥಿ ಗೆಲ್ಲುವಾಗ ವಿರೋಧಿಸಿರ್ತಾರೋ ಈ ಅಭ್ಯರ್ಥಿ ಗೆದ್ದ ಮೇಲೆ ವಿರೋಧಿಸಿದವರು ಅಧಿಕಾರದಲ್ಲಿ ಇರ್ತಾರೆ. ಪಾಪ ಮನೆ ಮಠ ಬಿಟ್ಟು ಹೆಂಡ್ರು ಮಕ್ಕಳು ಬಿಟ್ಟು ಅವ್ರನ್ನ ಗೆಲ್ಲಿಸಿದಂಥವ್ರು ಫುಟ್ಪಾತಲ್ಲಿ ನಿಂತಿರ್ತಾರೆ. ಇದು ಅನಾಗರಿಕ ನಡೆ. ನಿಜವಾಗೂ ಪ್ರಜ್ಞಾವಂತಿಕೆ ಇದ್ರೆ ಒಂದು ಮುಂದಿನ ದಿನಗಳಲ್ಲಿ ಒಂದು ರಾಷ್ಟ್ರದ ಐಕ್ಯತೆ, ಸಂವಿಧಾನ ಉಳಿಬೇಕು ಅಂತ ಹೇಳಿದ್ರೆ ಹೈಕಮಾಂಡ್ ಕೂಡ ಕಾಂಗ್ರೆಸ್ ಅನಿವಾರ್ಯ ಅಂತ ಅನ್ಸಿದ್ರೆ ಹೈಕಮಾಂಡ್ಗೆ ದಲಿತರ ಮತಗಳು ನಮ್ಗೆ ಅನಿವಾರ್ಯ. ಯಾಕೆಂದ್ರೆ ಜನ ಎಚ್ಚೆತ್ಕೋತಾ ಇದ್ದಾರೆ. ಈ ನಮ್ಮಪ್ಪ ಏನೋ ರೋಡಲ್ಲಿ ಚಪ್ಪಲಿ ಹಿಡ್ಕೊಂಡು ಹೆಗಲ ಮೇಲೆ ಪಂಚೆ ಹಾಕೊಂಡು ಊರಾಚೆ ಹೋಗ್ತಿದ್ದ. ಇವತ್ತು ಆ ಕಾಲ ಬದಲಾಗಿದೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಶೂ ಹಾಕೊಂಡು ನಡಾದಿಲ್ ಹೋಗೋ ಕಾಲ ಬಂದಿದೆ. ಅಂದ್ರೆ ಪ್ರಜ್ಞಾವಂತಿಕೆ ಬಂದಿದೆ. Who is who ಅನ್ನೋ ಪ್ರಶ್ನೆ ಬಂದಿದೆ. ಹಿತಕಾರಿಗಳ್ಯಾರು, ನಮ್ಮ ಹತಕಾರಿಗಳ್ಯಾರು ಅನ್ನೋ ಪ್ರಶ್ನೆನ ಮಾಡಿ ಬಂದಿದೆ. ಬೆಣ್ಣೆ ಮಾತಾಡಿ ನಮ್ಮನ್ನು ದುರುಪಯೋಗ ಮಾಡ್ಕೋತಿರೋರು ಯಾರು, ನಮ್ಮನ್ನು ಶ್ರೇಯಸ್ಸು ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಿರೋರು ಅನ್ನೋ ಅವಲೋಕನ ಶಕ್ತಿ ಬಂದಿದೆ. ಇದನ್ನ ದಯವಿಟ್ಟು ಹೈಕಮಾಂಡ್ ತಿಳ್ಕೋಬೇಕು, ತಿಳ್ಕೊಳ್ತದೆ ಅಂತ ನಮಗೆ ಭಾವನೆ ಇದೆ. ಯಾಕೆಂದ್ರೆ ಮೊನ್ನೆ ಖರ್ಗೆ ಸಾಹೇಬರೇ ಇದ್ದಾರೆ ಅಲ್ಲಿ, ಅವರು ದಯಮಾಡಿ ಇವತ್ತಿನ ಸಂಕಷ್ಟ ರಾಜಕಾರಣ ಇದು. ಮುಂದೆ TP ZP ಎಲ್ಲ ಬರ್ತಿದೆ, ಇನ್ನೊಂದು 2 ವರ್ಷಕ್ಕೆ ರಾಜ್ಯ ಚುನಾವಣೆ ಕೂಡ ಬರ್ತಾ ಇದೆ. ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಸಮಸ್ತ ಬರೀ ದಲಿತರಷ್ಟೇ ಅಲ್ಲ, ಯಾರ್ಯಾರಿಗೆ ಶುದ್ಧ ರಾಜಕಾರಣ ಬೇಕಾಗಿದೆ, ಯಾರ್ಯಾರಿಗೆ ಮನುಷ್ಯ ಮನುಷ್ಯನ ಪ್ರೀತಿಸುವಂತ ಗುಣ ಒಳ್ಳಂತ, ಮಗು ಗುಣ ಒಳ್ಳಂತ, ತಾಯಿ ಗುಣ ಒಳ್ಳಂತ ರಾಜಕಾರಣಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಬಹುತೇಕರಿಗಿದೆ. ಕೆಲವರು ಮಾತಾಡದೇ ಇರ್ಬೋದು. ಆದ್ರೆ ನಾವೇನ್ ಮಾಡ್ತಿದ್ದೀವಿ, ಇವತ್ತು ಸಿಗ್ತದೆ, ಇವತ್ತು ಸಿಗ್ತದೆ ಅಧಿಕಾರ, ಇವತ್ತು ಸಿಗ್ತದೆ ಅಧಿಕಾರ, ಇವತ್ತು ಸಿಗ್ತದೆ ಅಧಿಕಾರ ಅಂತೇಳಿ ಎಲ್ಲಿ ಗುಂಡಿಗೆ ತಳ್ಬಿಡ್ತಾರೋ ಅಂತ ಈಗ ಮಾಧ್ಯಮದ ಮೂಲಕ ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ. ಯಾಕೆಂದ್ರೆ ಈ ಧ್ವನಿಗಳನ್ನ ಹೈಕಮಾಂಡ್ಗೆ ಮುಟ್ಸೋರು ನೀವೇನೆ. ಈ ಹಿನ್ನೆಲೆಯಲ್ಲಿ ನಮ್ಮ ಭಾವನೆಗಳನ್ನು ಇದು ಆರೋಗ್ಯಕರವಾಗಿ ಪಕ್ಷ ಹೈಕಮಾಂಡ್ ಪರಿಗಣಿಸಬೇಕಾಗಿದೆ. ಯಾಕೆಂದ್ರೆ ನಾಡಿನ ಒಂದು ಶ್ರೇಯಸ್ಸನ್ನು ಬೆಳೆಸುವಂಥ ಸಮುದಾಯ ಇದು, ಮೂಲ ನಿವಾಸಿಗಳು. ಈ ಭಾವನೆಯನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತೇಳಿ ಇವಾಗ ನಾವು ಹೇಳಿದ್ದೀವಿ. ಬರೀ ಒಬ್ಬರೇ ಅಲ್ಲ, ನಾವು ಇವಾಗ ನಾವು ಹೇಳಿದ್ದೀವಿ, ಯಾರು ಮಹದೇವಪ್ಪನವ್ರು ಹೇಳಿದ್ದೀವಿ, KH Muniyappa ಅವರು ಇದ್ದಾರೆ, ಖರ್ಗೆ ಅವರಾದ್ರೂ ಇನ್ನೂ ಖುಷಿ ಅಂತ ಹೇಳಿದ್ದೀವಿ, ಪರಮೇಶ್ವರ್ ಸಾಹೇಬರಾದ್ರೂ ಇನ್ನೂ ಖುಷಿ ಅಂತ ಹೇಳಿದ್ದೀವಿ. ಯಾಕೆಂದ್ರೆ ಶುದ್ಧದ ಅಂಥ ವಿದ್ವತ್ತಿರೋ ವ್ಯಕ್ತಿ ಇವರು. ಅವರು ಅಸೆಂಬ್ಲಿಯಲ್ಲಿ ಪ್ರಶ್ನೆಗೆ ಉತ್ತರ ಕೊಡುವಾಗ ನೋಡಬೇಕು, ಯಾವ ವಿಶ್ವವಿದ್ಯಾಲಯದ ಬೌದ್ಧಿಕ ಪ್ರಾಧ್ಯಾಪಕನೂ ಅಷ್ಟು ಚೆನ್ನಾಗಿ ಮಾತಾಡೋಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅವರಲ್ಲಿರೋ ಪ್ರಾಮಾಣಿಕತೆ, ಅವರಲ್ಲಿರೋ ಪರಿಶುದ್ಧತೆ, ಅವರಲ್ಲಿರುವಂಥ ದೂರದೃಷ್ಟಿತ್ವ, ಅವರಲ್ಲಿರುವಂಥ ಮಾನವೀಯ ಮೌಲ್ಯಗಳು, ಅಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.